ಎಷ್ಟು ಜನ ಇದ್ದೀರಯ್ಯ ಅಂದ್ರೆ ಎಸ್ ಟಿ ಬೇಕು ಅಥವಾ ಬೇಡ ಅಂತ? ಬೇಕು ಅಂದ್ರೆ ಹೋಗ್ಲಿ, ಐವತ್ತು ಐವತ್ತು ಅರವತ್ತೈದು ಸಾವಿರದಾಗ ಮೂವತ್ತು ಸಾವಿರ ಜನ ಹೆಣ್ಮಕ್ಳು ಅದಾರ ಅಂದ್ರೆ ಮೂವತ್ತು ಸಾವಿರ ಜನ ಬೇಡ, ಒಂದು ಹತ್ತು ಸಾವಿರ ಜನನೇ ಇರ್ಬೇಕಲ್ಲಪ್ಪ. ಯಾರಿಗೆ ಬೇಕು ಎಸ್ ಟಿ ಅಂತ? ಯಾರಿಗೆ ಬೇಕು? ನೀವು ಸಭೆಗೆ ಬರೋದಿಲ್ಲ. ಎಸ್ ಟಿ ಕರ್ ಎಸ್ ಟಿ ಸಲುವಾಗಿನೇ ಕರೆದಿರ್ ಕರೆದಿರ್ತಕ್ಕಂಥ ಈ ಸಭೆಗೆ ಬರಲಿಲ್ಲ ಅಂದ್ರೆ ನಿಮಗೆ ಎಸ್ ಟಿ ಬೇಕು ಅಂತ ಹೇಗೆ ಹೇಳ್ಬೇಕು ಹೇಳ್ಬೇಕು ನಾವು ನಂಬಬೇಕು? ಏನಿದೆ ಬಿ ಜೆ ಪಿಯವ್ರ ಸಭೆ ಅಂತ ಬರಲಿಲ್ಲ, ಅಥವಾ ಕಾಂಗ್ರೆಸ್ ಬಿ ಜೆ ಪಿ ಅಂತ ವಾದ ವಿವಾದ, ಏನು ಕಾರಣನೋ ಏನು ಏನೋ ಒಂದು ಕಾರಣ ಇರಬೇಕಲ್ಲ ಸಭೆಗೆ ಬರಲಾರ್ದೆ. ನನಗನ್ನಿಸ್ತದೆ ಒಮ್ಮೊಮ್ಮೆ ನಾನು ಒಬ್ಬರೇ ಇದ್ದಾಗ ಆಲೋಚನೆ ಮಾಡ್ತೇನೆ, ಕುರುಬರ ಪರಿಸ್ಥಿತಿ ಏನಿದೆ ಇದು. ನನಗನ್ನಿಸ್ತದೆ ನಮ್ಮ ರಕ್ತದಲ್ಲಿ ಆ ಗುಲಾಮ್ಗಿರಿ ಇನ್ನೂ ಹೋಗಿಲ್ಲೇನೋ ಅಂತ ನನಗನ್ನಿಸ್ತದೆ. ಗುಲಾಮ್ಗಿರಿ ಇನ್ನೂ ಹೋಗಿಲ್ಲೇನೋ ಅಂತ ನನಗನ್ನಿಸ್ತದೆ. ಆ ಗುಲಾಮ್ಗಿರಿ ಮನಸ್ಥಿತಿಯಲ್ಲಿ ನಾವು ಇದ್ದೀವೇನೋ. ಅಲ್ಲಿ ಹೋದ್ರೆ ವಿಶ್ವನಾಥ್ ಬಿ ಜೆ ಪಿಯವರು, ವಿರೂಪಾಕ್ಷಪ್ಪ ಬಿ ಜೆ ಪಿಯವರು, ಇನ್ಯಾರೋ ಬಿ ಜೆ ಪಿಯವರು ನನಗೇನು ಅನ್ಕಂತಾರೋ. ಅದಕ್ಕೆ ಮುಕುಟಪ್ಪ ಭಾಳ ಚಂದ ಹೇಳಿದ ಹೇಳಿದ ನೀವು ಬಿ ಜೆ ಪಿ ಹುಟ್ಟಿದವರಲ್ಲ, ಕಾಂಗ್ರೆಸ್ಸಿಗೆ ಹುಟ್ಟಿದವರಲ್ಲ, ಜೆ ಡಿ ಎಸ್ಗೆ ಹುಟ್ಟಿದವರಲ್ಲ, ಕಮ್ಯುನಿಸ್ಟ್ ಹುಟ್ಟಿದವರಲ್ಲ ಮಾರಾಯೋ, ನೀವು ಕುರುಬಿ ಹುಟ್ಟಿದವರಪ್ಪ, ಕುರುಬರಿಗೆ ಹುಟ್ಟಿದವರು. ನಾವು ಕರೆದಿರೋದು ಅದಕ್ಕೆ ಎಚ್ಚೆತ್ತುಕೊಳ್ಬೇಕಲ್ಲ. ಬಂಧುಗಳೇ, ಈಗ ನಾನು ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಇಪ್ಪತ್ತನೇ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಯ ನಾವು ರಾಜ್ಯಾದ್ಯಂತ ಹೋರಾಟ ಪ್ರಾರಂಭ ಮಾಡಿದ್ವಿ. ಸಾಹೇಬರು, ನಮ್ಮ ಈಶ್ವರಪ್ಪನವರು, ನಾವೆಲ್ಲರೂ ಗುರುಗಳು. ನಾವೆಲ್ಲರೂ ಮಾಡ್ತಿದ್ವೋ ಇಲ್ಲೋ ಗೊತ್ತಿಲ್ಲ ಹೋರಾಟನ. ನಮ್ಮ ಜಗದ್ಗುರುಗಳಾಗಿರ್ತಕ್ಕಂಥ ನಿರಂಜನಾನಂದ ಸ್ವಾಮಿಗಳಿರ್ಬೋದು, ನಮ್ಮ ಈಶ್ವರಾನಂದ ಸ್ವಾಮಿಗಳಾಗಿರ್ಬೋದು, ನಮ್ಮ ಶಾಂತವೀರ ಮಹಾಸ್ವಾಮಿಗಳಾಗಿರ್ಬೋದು, ಇವರೆಲ್ಲರೂ ಬಂದು ಬೆಂಗಳೂರಿಗೆ ಬಂದು ಈಶ್ವರಪ್ಪನವರ ಮನೆಯಲ್ಲಿ ಮೀಟಿಂಗ್ ಮಾಡಿ ನಾವು ಸಿದ್ದರಾಮಯ್ಯನವ್ರ ಜೊತೆ ಮಾತಾಡಿ ಬಂದಿದ್ದೇವೆ. ಸಿದ್ದರಾಮಯ್ಯನವರು ಹೋರಾಟ ಮಾಡಲಿಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ, ನಾವು ಹೋರಾಟವನ್ನು ಮುಂದುವರಿಸೋಣ ಅಂತೇಳಿ ವಿಚಾರ ಇಟ್ಟಾಗ ನಾವೆಲ್ಲರೂ ಸೇರಿ ಆವತ್ತಿನಿಂದ ಹೋರಾಟ ಪ್ರಾರಂಭ ಮಾಡಿದ್ವಿ. ಆ ಹೋರಾಟ ಎಲ್ಲ ಜಿಲ್ಲೆಗಳಲ್ಲಿ ಸಭೆ ಸಮಾರಂಭಗಳನ್ನು ಮಾಡಿ ಕಡೆ ಕಟ್ಟ ಕಡೆಗೆ ಬೆಂಗಳೂರಲ್ಲಿ ಮಾಡಿರ್ತಕ್ಕಂಥ ಸಮಾವೇಶ ಕರ್ನಾಟಕ ರಾಜ್ಯದ ಯಾವುದೇ ಸಮಾಜದವರು ಇರ್ಬೋದು, ಅವರೇ.